Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಇವತ್ತಿನ ವ್ಲಾಗ್ನ ನಾನೇ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಗೊಂಬೆಗೆ ಚೆಕಪ್ ಇದೆ. ಸೊ ಆಫ್ಟರ್ 3 ಡೇಸು ಚೆಕಪ್ಪಿಗೆ ಬರೋಕ್ಕೆ ಹೇಳಿದರು. ನಿನ್ನೆನೇ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. ಸೊ ಇವಾಗ ಚೆಕಪ್ಪಿಗೆ ಕರ್ಕೊಂಡು ಹೋಗ್ಬೇಕು. ಅಪ್ಪು ಬೆಳಗ್ಗೆನೇ ಸ್ಕೂಲ್ಗೆ ಹೋದ 9:30 ಅಷ್ಟರಲ್ಲಿ. ಸೊ ಈಗ 11 ಓ ಕ್ಲಾಕ್ ಆಗಿದೆ ಆಲ್ರೆಡಿ. ಸೊ ಇನ್ನೇನು 11:30 ಅಷ್ಟರಲ್ಲಿ ಅಪಾಯಿಂಟ್ಮೆಂಟ್ ಇದೆ. ಸೊ ಒಂದು ಹಾಫ್ ಆನ್ ಅವರ್ ಆಗುತ್ತೆ ನಾವು ಇಲ್ಲಿಂದ ಹೋಗೋಷ್ಟರಲ್ಲಿ. 11:30ಗೆ ಚೆಕಪ್ ಮುಗಿಸ್ಕೊಂಡು ಬೇಗನೆ ಮುಗಿಸ್ಕೊಂಡು ಬರಬೇಕು. ಯಾಕಂದರೆ ನಮ್ಮ ಡ್ಯಾಡಿನೂ ಇಲ್ಲ ಊರಿಗೆ ಹೋಗಿದ್ದಾರೆ. ಆಮೇಲೆ ಅಪ್ಪು ಬಂದರೆ ಇಳಿಸ್ಕೊಳ್ಳೋದು ಕಷ್ಟ ಆಗಿಬಿಡುತ್ತೆ. ಅವನು ಇವತ್ತು ಒಂದು 2, 2:30 ಅಷ್ಟರಲ್ಲಿ ಬರ್ಬೋದು. ಅವನಿಗೆ ಫ್ರೈಡೇ ಆ್ಯನ್ಯುವಲ್ ಡೇ ಇರೋದ್ರಿಂದ ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ. ಅವರು ಅಲ್ಲಿಗೇ ಲೊಕೇಶನ್ಗೆ ಕರ್ಕೊಂಡೋಗಿ ಅಲ್ಲೇ ಸ್ಟೇಜ್ ಮೇಲೆ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ. ಇವತ್ತು ಮತ್ತು ನಾಳೆ 2 ದಿನವೂ ಹಾಗೆ ಪ್ರಾಕ್ಟೀಸ್ ಇರುತ್ತೆ. ಅದಕ್ಕೆ ಅವನು ಲೇಟಾಗಿ ಬರ್ತಾನೆ. 1:30ಗೆ ಬರ್ತಿದ್ದ, 1:30ಗೆ ಸ್ಕೂಲ್ ಬಿಡ್ತಿತ್ತು, 2 ಓ ಕ್ಲಾಕೆಲ್ಲ ಬರ್ತಿದ್ದ. ಈಗ ಅಲ್ಲೇ ಅವರೇ 2 ಓ ಕ್ಲಾಕ್ ಆಗುತ್ತಂತೆ ಬಿಡೋದು. ಮೇ ಬಿ 2:30, 3 ಓ ಕ್ಲಾಕ್ ಆಗ್ಬೋದು. ಸೊ ಅಷ್ಟರೊಳಗಡೆ ನಾವು ಬೇಗ ಮುಗಿಸ್ಕೊಂಡು ಬಂದ್ಬಿಟ್ಟು ಅವನು ಇಳಿಸ್ಕೋಬೇಕು. ಮತ್ತು ಇನ್ನೊಂದೇನಂತಂದರೆ, ನಮ್ಮ ಗೊಂಬೆನ ನೋಡೋದಕ್ಕೆ ಬ್ಯಾಂಗ್ಳೂರಿಂದ ಭೂಮಿ ಫ್ರೆಂಡ್ ಬಂದಿದ್ದಾರೆ. ನೀವೆಲ್ಲ ನೋಡಿರ್ತೀರ ಅವಾಗೆ, ನಿಮಗೆಲ್ಲ ಗೊತ್ತಿರುತ್ತೆ, ವ್ಲಾಗ್ಸಲ್ಲಿ ಬಂದಿರ್ತಾರೆ ಅವರೂ. ಬನ್ನಿ, ಯಾರು ಅಂತ ತೋರಿಸ್ತೀನಿ. ನಮ್ಮ ಗೊಂಬೆಗೆ ವಿಟಮಿನ್ D3. ಯಾರು ಅಂತ ಆಲ್ರೆಡಿ ಗೊತ್ತಿರುತ್ತೆ. ಸೊ ಆದ್ಯ ಜುವೆಲರ್ಸ್ ಅವರ ಪ್ರೊಪ್ರೈಟರ್ ಇವರು. ಅದೇ ಓನರ್ ಕಮ್ ಪ್ರೊಪ್ರೈಟರ್ ಅವ್ರು ನೋಡೋಕೆ ಬಂದಿದ್ದಾರೆ.
ಮೇಕೆ ತೊಳ್ಬೇಕು ಸವಾಲು ಹಂಗಲ್ಲ ಹಿಂಗೆ ಹೋಗ್ಲಿಕ್ಕಿಲ್ಲ. ನಾನು ನೋಡಿಲ್ಲ ಸಿಸ್ಟರ್
ಒಬ್ಳಿಗೆ ಸಿರಪ್ ಹಾಕೋದಕ್ಕೆ 3 ಜನ ಇದ್ದಾರೆ. ಆದರೆ ಅವಳು ಮಲಗಿಬಿಟ್ಟಿದ್ದಾಳೆ. ನಿನ್ನೆ ಉಗ್ದಿದ್ದಾಳೆ ಸಿರಪ್ನ, ಇವತ್ತೇನು ಮಾಡ್ತಾಳೋ ಗೊತ್ತಿಲ್ಲ.
ನೋಡು ಸಿಸ್ಟರ್ ಹಾಕೋದು ಹೆಂಗೆ ಆಸ್ಪತ್ರೆಲ್ಲ ನೋಡ್ಕೊಂಡಿಲ್ವಾ? ಕೆನ್ನೆ ಅಮ್ಮಕ್ಕೆ ಹಿಡ್ಕೋಬೇಕು, ನುಂಗ್ತವೆ ಜಲ್ದಿ ತೊಳ್ಕೊಬತ್ತೀನಿ.
ಎಸ್, ಹೊರಡ್ತಾ ಇದ್ದೀವಿ ಗಾಯ್ಸ್. ಈಗ ಹೋಗಿ ಚೆಕಪ್ ಮಾಡಿಸ್ಕೊಂಡು ವಾಪಸ್ ಬೇಗ ಬೇಗ ಬರಬೇಕು. ಅವರು ಊರಿಗೆ ಹೊರಡ್ತೀನಿ ಅಂತಿದ್ದಾರೆ, ಇಲ್ಲೇ ಇರಿ ಅಂತ ಹೇಳ್ತಿದ್ದೀವಿ. ಇವತ್ತು ನೋಡಿದ್ರೆ ಅವಾಗೆ ಹೊರಡ್ತೀನಿ ಅಂತಿದ್ದಾರೆ.
ಇನ್ನೊಂದು ದಿವಸ ಫುಲ್ ಫ್ರೀ ಮಾಡ್ಕೊಂಡು ಬರ್ತೀನಿ ಅಂತ.
ನಾವು ಅವ್ರ ಪಾಪು ನೋಡೋಕೆ ಹೋದಾಗ ಅವ್ರ ಮನೇಲಿ ನಾನ್ ವೆಜ್ ಎಲ್ಲ ತಿನ್ಕೊಂಬಂದಿದ್ವಿ. ಏನು ಏನು ನಾಟಿ ಕೋಳಿ ಸಾಂಬಾರು ಅನ್ಸುತ್ತಲ್ವಾ, ನಾಟಿ ಕೋಳಿ ಸಾಂಬಾರೆಲ್ಲ ಮಾಡಿ ಇದು ಮಾಡಿದ್ರು. ಅವ್ರು ಮಾತ್ರ ಹಂಗೆ ಕಳ್ಸಲ್ಲ.
ಅವತ್ತು ನೀವು ಬಂದಾಗ ನೀವೇನಿಲ್ಲ ಮಂಡೆ, ನೀವು ಬಂದಿದ್ದು ಮಂಡೆ ಅಣ್ಣ ತಿನ್ನಲ್ಲ ನಾನು ಅಂತ ನೀವು ಲಾಸ್ಟ್ ಟೈಮ್ ಬಂದಾಗ. ಇನ್ನೊಂದ್ಸಲ ಬರ್ತೀನಿ. ಅಷ್ಟೊತ್ತಿಗೆ ಇವಳು ಇನ್ನ ಅಟ್ಲೀಸ್ಟ್ ಮಂಡಿ ಯಾಕಂದ್ರೆ ಇನ್ನೂ 7 ತಿಂಗಳು ಬೇಕು. ಇಲ್ಲ ಇನ್ನೊಂದು ಸ್ವಲ್ಪ ಬರ್ತೀನಿ ಚೆನ್ನಾಗಿ, ಅಟ್ಲೀಸ್ಟ್ ಅವ್ಳು ನೋಡಿ ಗುರ್ತಿಡಿಯೋ ಥರ ಯಾರೋ ಒಬ್ರು ಬಂದರು ಅನ್ನೋ ಥರ ಅವಾಗ ಬರ್ತೀನಿ. ಅವಾಗ
3 ಮಂತ್ಸ್ ಆಗಬೇಕು ಮಕ್ಕಳಿಗೆ, ಆವಾಗ ಒಂದು ಸ್ವಲ್ಪ ರೆಕಗ್ನೈಸ್ ಮಾಡ್ತವೆ.
ಗುರ್ತಿಡಿತವೆ. ಅವಾಗ ಒನ್ ಡೇ ಫುಲ್ ಬೇಕಾದ್ರೆ ಇದ್ಬಿಟ್ಟು ಹೋಗ್ತೀನಿ, ಓಕೆನಾ?
ಆ್ಯಕ್ಚುಲಿ ಏನು ಗೊತ್ತಾ, ನನಗೂ ನಿಮಗೂ ಕಂಪೇರ್ ಮಾಡ್ಕೊಂಡ್ರೆ ನನ್ನ ಆ ಥರ ನಾನು ಎದ್ದು ಕುತ್ಕೊಂಡು ನೀಟಾಗಿ ಓಡಾಡೋಕ್ಕೆ 4 ತಿಂಗಳು ತಗೊಂಡೆ. ಭೂಮಿ ನೋಡಿ ನಿಜ ಖುಷಿ ಆಗುತ್ತೆ. ಹೋಗು ಹಾಸ್ಪಿಟಲ್ಗೆ ಹೋಗುವಾಗ ಯಾವ ಥರ ಸ್ಮೈಲಲ್ಲಿ ಹೋಗಿದ್ರಿ
ಇಲ್ಲ, ಆ ಥರ ಟ್ರೀಟ್ಮೆಂಟ್ ಆ ಥರ ಇತ್ತು.
ಟ್ರೀಟ್ಮೆಂಟ್ ಹಂಗಿದೆ,
ಹಂಗೆ ಬಂದಿತ್ತು. ಅಂಡ್ ಇನ್ನೊಂದೇನು ಗೊತ್ತಾ, ಇಲ್ಲ ಇಲ್ಲ ಇಲ್ಲ, ಇನ್ನೊಂದೇನು ಗೊತ್ತಾ, ಟ್ರೀಟ್ಮೆಂಟು ಮತ್ತೊಂದು ಇದಕ್ಕಿಂತ ಅಣ್ಣ ಅಷ್ಟು
ಚೆನ್ನಾಗಿದೆ.
ಎರಡೆರಡು ಆಪ್ರೇಷನ್ ಆಗೋಯ್ತಲ್ಲ ಇವಳಿಗೆ, ಎರಡಾಗೋಯ್ತಲ್ಲ, ಟೊಬ್ಯಾಕ್ಟಮಿ ಮತ್ತು ಇದು ಎರಡು ಒಟ್ಟಿಗೆ ಆಗೋಯ್ತಲ್ಲ, ಅದಕ್ಕೆ ಇವಳು ಪೇನ್ ತಡೀತಿಲ್ಲ.
ನೀಟಾಗಿ ನೋಡಿಕೊಂಡು
ಬರೀ ಸಿ ಸೆಕ್ಷನ್ ಆಗಿದ್ದಿದ್ರೆ ಅವ್ರು ಹೇಳೋ ಪ್ರಕಾರ 3 ಡೇಸ್ಗೆಲ್ಲ ನಾರ್ಮಲ್, ಬ್ಯಾಕ್ ಟು ನಾರ್ಮಲ್ ಆಗ್ಬಿಡ್ತಿದ್ಲು.
ನಾರ್ಮಲ್ ಆಗ್ತಿದ್ವು.
ಒನ್ ಡೇಗೆನೆ ಓಡಾಡ್ಬಿಟ್ಲು ಅಲ್ಲಿ ಎದ್ದಿ. ಸೊ ಹಾಗಾಗಿ ಅವರು ಇಲ್ಲ ಆರಾಮಾಗಿದ್ದಾಳೆ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಈಗ ಒಂದು ಸ್ವಲ್ಪ ಯಾಕೋ ಕಷ್ಟಪಡ್ತಿದ್ದಾಳೆ. ಇನ್ನೊಂದು 2 ಡೇಸ್ 3 ಡೇಸ್ ಅಷ್ಟೇ. ಸೊ ಅದು ಸರಿ ಹೋಗುತ್ತೆ. ಅದು ಹೇಳ್ತಿದ್ದೀನಿ ಏನಂದರೆ ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬೇಕು, ಇಲ್ಲ ನಾನು ಚೆನ್ನಾಗಿದ್ದೀನಿ ಇದು ಮಾಡ್ತಿದ್ದೀನಿ ಅಂತ. ಅಪ್ಪು ಬಂದು ನಗ್ಸೋದು, ನಾವು ಬಂದು ನಗ್ಸೋದು, ಎಲ್ಲ ನಗ್ಸಿ ನಗ್ಸಿ ಅವಳಿಗೆ ಫುಲ್ ನಗ್ದಾಗ ಹಿಂಗೆ ಹಿಡ್ಕೊಂಡ್ಬಿಡುತ್ತಂತೆ ಇಲ್ಲಿ ಅಂತ ಅಂತಿದ್ಲು.
ಅದಕ್ಕೆ ನೀವು ಇದೆಯಲ್ಲ,
ಅದಕ್ಕೆ ಸುಮ್ಮನೆ ಇದೀವಿ ಒಂದಿಷ್ಟು.
ಎಷ್ಟು ಚೆನ್ನಾಗಿ ಕಮೆಂಟ್ ಹಾಕಿದ್ದಾರೆ. ನೀವು ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಅವ್ರು ಇಷ್ಟು ಆಕ್ಟಿವ್ ಆಗಿರೋದು ಅಂಡ್ ಇಷ್ಟು ಬೇಗ ಚೆನ್ನಾಗಿ ಇದೆ ಹುಷಾರಾಗ್ತಿರೋದು. ನಾನು ನಿಜ ನಾನೇ ಎದ್ದು ನೀಟಾಗಿ ನನ್ನ ಮಗು ಇಟ್ಕೊಳ್ಳೋ, ನನ್ನ ಪಾಪು ಸ್ವಲ್ಪ ದಪ್ಪ ಇದ್ಲು ಅವಾಗ, ಅವಳನ್ನ ಇಟ್ಕೊಳ್ಳೋಕೆ ನನಗೆ ಹತ್ತತ್ರ 3 ತಿಂಗಳು ಬೇಕಾಯ್ತು. ಆಮೇಲೆ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ಬಟ್ ನಂಗೆ ಒಂದು ಮನ್ಸಲ್ಲಿ ಕೊರಗಿದ್ದು, ಬಟ್ ಇವ್ರಿಗೆ ಅದು ಏನಿಲ್ಲ, ಖುಷಿಯಾಗಿದೆ ಎಲ್ಲ ಸೀರಿಯಸ್. ಈ ಥರ ನೋಡಿದ್ರೆ ನಿಜವಾಗ ಖುಷಿ ಆಗುತ್ತೆ. ಅಯ್ಯೋ ಹಂಗಿದಾರಲ್ಲ ಅಂತ ಹೊಟ್ಟೆ ಉರಿಗಿರ ನಿಜವಾಗ ಖುಷಿ ಆಗಿದೆ. ಯಾಕಂದ್ರೆ ಇವರು ಯಾರು ನೋಡಿ ಹೊಟ್ಟೆ ಉರಿ ಪಡಲ್ಲ, ಹಂಗಿದಾರಲ್ಲ ಅಂತ ಎಲ್ಲ, ಅದಕ್ಕೆ ಖುಷಿ ಆಗಿದೆ.
ಇನ್ನೊಂದು ವಾರ ಅವಳೇ ಕರೆಕ್ಟ್ ರೆಡಿ ಆಗ್ತಾಳೆ. ಇನ್ನೊಂದು ವಾರ ಅವಳು ಹೇಳ್ದಂಗೆ ಕೇಳ್ಬಿಟ್ರೆ ಸಾಕು.
ಹುಷಾರಾಗ್ತೀರಾ ಬೇಗ.
ಎಸ್ ಗೈಸ್, ನಾವು ಹಾಸ್ಪಿಟಲ್ ಹತ್ರ ಬಂದ್ವಿ. ಮೇಘನೂ ಹೋಗ್ತೀನಿ ಅಂತಿದ್ರು, ಇರಿ ಇರಿ ಅಂದ್ರೂ. ಸೊ ನಾವು ಅಲ್ಲಿಗೆ ನಾವು ಹೋಗುವಾಗ ಆನ್ the way drop ಮಾಡೋಣ ಅಂತ ಹೋಗಿ, ಸೊ ನಮ್ಮದು ಹಾಸ್ಪಿಟಲಲ್ಲಿ ಸ್ವಲ್ಪ ಲೇಟೇ ಆಗೋಯಿತು. ಪಾಪುದು ಬ್ಲಡ್ ರಿಪೋರ್ಟ್ ಎಲ್ಲ ಬರೋದು, ಮತ್ತು ನಾನು ಕನ್ಸಲ್ಟೇಷನ್ ಮಾಡಿದ್ನಲ್ಲ ಅದು ಎಲ್ಲ. ಸೊ ಅದರಿಂದ ಅವರು ನಾನು ಹೋಗ್ತೀನಿ ಅಂದ್ಬಿಟ್ಟು ಅವರು ಆಟೋ ಬುಕ್ ಮಾಡಿಕೊಂಡು ಹೊರಟ್ಬಿಟ್ರು ಇದಕ್ಕೆ ಸಬರ್ಗೆ. ಸಬರಿಂದ ಅವ್ರು ಆರಾಮಾಗಿ ಬಸ್ಸಲ್ಲಿ ಹೋಗ್ತಾರೆ. ನಂಗೆ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಅಂಕಿತ ಅಕ್ಕ ಬಂದು ಕೂರಿಸ್ಬಿಟ್ಟು, ನೀವು ಅಷ್ಟೊತ್ತವರೆಗೂ ನೀವು ನಿಂತ್ಕೊಳ್ಳೋಕ್ಕಾಗಲ್ಲ, ಸೊ ಆರಾಮಾಗಿ ಬೆಟರ್ ನೀವು ಕೂತ್ಕೊಳ್ಳಿ ಅಂದ್ಬಿಟ್ಟು ಕೂರಿಸ್ಬಿಟ್ಟು ಹೋಗಿದ್ರು. ನಾವು ಬಾಲಾಜಿ ಸರ್ ಹತ್ರ ತೋರಿಸ್ತಾ ಇರೋದು ಇದೇ ಡಾಕ್ಟರ್ ಅವರು. ತುಂಬ ಚೆನ್ನಾಗಿ ಮಾತಾಡ್ತಾರೆ ಗೈಸ್, ಸೊ ಫ್ರೆಂಡ್ಲಿ ಇವರು. ಒಂದಷ್ಟು ಚೆಕಪ್ ಮಾಡಿದ್ರು, ಮತ್ತೆ ಬರೋಕ್ಕೆ ಹೇಳಿದ್ದಾರೆ ಶನಿವಾರ. ನಂದು ಅವಳದು ಒಟ್ಟಿಗೆ ಕನ್ಸಲ್ಟೇಷನ್ ಇದೆ, ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಸ್ವಲ್ಪ ಹೇಳ್ತಾಯಿದ್ರು ಜಾಂಡೀಸ್ ಇರಂಗೆ ಕಾಣ್ತಾ ಇದೆ ನೋಡೋಣ ಅಂದ್ಕೊಂಡು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಡಾಕ್ಟರ್ಗೆ ಕನ್ಸಲ್ಟೇಷನ್ಗೆ ಬಂದ್ವಿ. ಸೊ ನಾವು ಅವ್ರ ಮುಖದಲ್ಲೇ ನೋಡ್ತಾ ಇರ್ಬೋದು, ಅವ್ರನ್ನ ನೋಡ್ರೆ ಬೇಜಾರಾಗ್ಬಿಟ್ಟಿದೆ ಅವ್ರಿಗೆ, ಅಯ್ಯೋ ಅವರು ಇಷ್ಟೊಂದು ಸೆನ್ಸಿಟಿವ್ ಏನೂ ತಡೆಯಲ್ವಲ್ಲ ಅಂದ್ಕೊಂಡು. ಸೊ ನನಗೂ ಅದು ಸ್ಟಿಚಸ್ದೆಲ್ಲ ಚೆಕ್ ಮಾಡಿದ್ರು, ಮತ್ತು ಎಲ್ಲಿ ಪೇನ್ ಆಗ್ತಿದೆ ಏನು ಅಂದ್ಬಿಟ್ಟು ಹೊಟ್ಟೆ ಎಲ್ಲ ಮುಟ್ಟಿ ನೋಡಿದ್ರು. ಸೊ ನಾನು ಇನ್ನೂ ಹೊಟ್ಟೆ ಕಟ್ಟೋದು ಆ ಥರ ಎಲ್ಲ ಮಾಡಬಾರ್ದು ಸಿ ಸೆಕ್ಷನ್ ಆಗಿರೋರು. ಆದ್ದರಿಂದ ನನಗೆ ನೆಕ್ಸ್ಟ್ ಕನ್ಸಲ್ಟೇಷನ್ಗೆ ಹೋದಾಗ ಮ್ಯಾಮ್ ರೆಫರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬೆಲ್ಟ್ ಏನೋ ಬರ್ಕೊಡ್ತಾರೆ ಅನಿಸುತ್ತೆ. ಸೊ ಬೆಲ್ಟ್ ತೊಗೊಂಡು ಹಾಕ್ಕೋಬೇಕು. ನನಗೆ ಯಾಕೋ ಸ್ವಲ್ಪ ಹೊಟ್ಟೆ ಇದೆ ಅನ್ನೋಂಗೆ ಫೀಲ್ ಆಗ್ತಾಯಿದೆ ಇನ್ನು, ಅದಕ್ಕೆ ಏನಕ್ಕೆ ಚಾನ್ಸ್ ತೊಗೊಳ್ಳೋದು ಬೇಡ, ಬೆಲ್ಟ್ ತೊಗೊಂಬಿಡೋಣ, ಬೆಲ್ಟ್ ಬರ್ಸ್ಕೊಂಡು ಬೆಲ್ಟ್ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವರನ್ನು ಟ್ಯಾಬ್ಲೆಟ್ಸ್ ಎಲ್ಲ ಚೇಂಜ್ ಮಾಡ್ತಾಯಿದ್ರು. ತುಂಬ ಪೇಯ್ನ್ ಇರೋದ್ರಿಂದ ಟ್ಯಾಬ್ಲೆಟ್ನ ಚೇಂಜ್ ಮಾಡ್ತಾಯಿದ್ದಾರೆ, ಇಲ್ಲ ಅಂದಿದ್ರೆ ಇರೋ ಟ್ಯಾಬ್ಲೆಟ್ನೇ ಕಂಟಿನ್ಯೂ ಮಾಡೋಕ್ಕೆ ಹೇಳಿದರು. ಸೊ ಪೇಯ್ನ್ ಜಾಸ್ತಿ ಇರೋದ್ರಿಂದ ನಾನು ಬೇರೆದೇ ಬರಿತೀನಿ, ಇವರು ತಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಬೇರೆ ಮೆಡಿಷನ್ನ ಬರೀತಾಯಿದ್ರು ಮ್ಯಾಮು.
ಕಮ್ಮಿ ಆಗುತ್ತೆ. ಇದು ಮಾರ್ನಿಂಗ್, ಆಫ್ಟರ್ನೂನ್, ನೈಟ್. ಇದು 7 AM, 7 PM ಆ ಥರ ತೊಗೊಂಬಿಡಿ. ಸೊ ಟೈಮಿಂಗ್ಸ್ ಮೇಂಟೈನ್ ಮಾಡಿ ಸ್ವಲ್ಪ.
ಹ್ಞೂ
ಇವರಿಗೆ actually I think she is very sensitive to pain.
ಹ್ಞೂ ಹೌದು.
ಒಂಚೂರು ತಡೆಯಲ್ಲ ಅದು.
ಹ್ಞೂ
ಮಸಲ್ಸ್ ಬೇರೆ ಒಂದು ಕಾಫಿಗೆ ಹೆದರ್ಕೋಬೇಡಿ. ಆ ಥರ ಏನಾದರೂ ಕಾಫ್ ಬಂತು ಅಂದರೆ ಗಟ್ಟಿಗೆ ಈ ಥರ ಹಿಂಗೆ ಇಟ್ಕೊಂಡು ಜಸ್ಟ್ ಕಾಫ್ it out.
ಹ್ಞೂ
ಅವಾಗೇನು ಇದನ್ನು ಗಟ್ಟಿಗೆ ಇಟ್ಕೊಳ್ಳಿ, ಏನೂ ಆಗಲ್ಲ. ಅವಾಗ ಏನು ನಿಮಗೆ ನೋವಾಗಲ್ಲ. ಆಮೇಲೆ ನೀರು ಚೆನ್ನಾಗಿ ಕುಡಿಬೇಕು. ಹೈಡ್ರೇಷನ್ ಚೆನ್ನಾಗಿಲ್ಲ ಅಂದ್ರೂ ಮಸಲ್ ಕ್ರ್ಯಾಂಪ್ಸ್ ಹಿಡಿದು ಬಿಡುತ್ತೆ. ಆಮೇಲೆ ಎಷ್ಟಾಗುತ್ತೋ ಅಷ್ಟು ಮನೇಲೇ ಓಡಾಡ್ಕೋತಾ ಇರಿ.
ಹ್ಞೂ
ಆಮೇಲೆ ಕೆಲವೊಂದು ಎಕ್ಸಸೈಸಸ್ಗಳು ಹೇಳ್ಕೊಟ್ಟಿದ್ರಲ್ಲ, ಅದು ಒಂದು ಕಾಲು ಎತ್ತೋದು ಆ ಥರ, ಆಮೇಲೆ ankle exercises, then breathing exercises, ಅವೆಲ್ಲ ಮಾಡ್ಬೇಕು ನೀವು.
ಅದು ಬ್ರೀತ್ ಮಾಡ್ತಾಗಲೇ ಓಡಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ಕಷ್ಟ ಆಗ್ತಾಯಿದೆ.
ಹಾಂ ಹ್ಞೂ ಅದೇ ಸ್ವಲ್ಪ ಅದು ಇದಿದೆಯಲ್ಲ, ಅದಕ್ಕೋಸ್ಕರನೇ ಎಷ್ಟಾಗುತ್ತೋ ಅಷ್ಟು ಮಾಡಿ. ಹಾಂ, ನಾನು ಯಾವುದಕ್ಕೂ ನಿಮಗೆ ಒಂದು ಇವತ್ತು 6 ಅಂದರೆ ಒಂದು 3 ಡೇಸ್ ಬಿಟ್ಕೊಂಡು ಬನ್ನಿ. ಇವತ್ತು 22nd, Saturday ಬನ್ನಿ, ತೆಗೆದ್ಬಿಡ್ತೀನಿ.
ಹ್ಞೂ ಓಕೆ ಮ್ಯಾಮ್.
ಹಾಂ, ಓಕೆ.
ಸೊ ಎಲ್ಲ ಮುಗಿದ್ಮೇಲೆ ಕೂತಿದ್ವಿ. ಬ್ಲಡ್ ಕೊಟ್ಬಿಟ್ಟು ಅವರು 2 ಅವರ್ಸ್ ಏನೋ ಹೇಳಿದ್ರು, ವೆಯ್ಟ್ ಮಾಡಿ ಅದು ರಿಪೋರ್ಟ್ ತೋರಿಸ್ಕೊಂಡೆ ಒಟ್ಟಿಗೆ ಹೋಗೋರಂತೆ ಅಂದ್ಬಿಟ್ಟು. ಆಯಿತು ಅಂದ್ಬಿಟ್ಟು ನಾನು ಮಮ್ಮಿ ಕೂತಿದ್ದೋ. ಪ್ರಮೋದ್ ಅವರು ಅಪ್ಪು ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಅಂದ್ಬಿಟ್ಟು ಅವರು ಆ್ಯನ್ಯುವಲ್ ಡೇ ಎಲ್ಲಿ ಮಾಡ್ತಾರೆ ಅದೇ ಸ್ಪಾಟ್ಗೆ ಕರ್ಕೊಂಡೋಗಿ 2 ಡೇಸ್ ಅಲ್ಲಿ ಅವ್ರಿಗೆ ರಿಹರ್ಸಲ್ ಮಾಡಿಸ್ತಾರೆ. ಮಾಡಿಸಾದಮೇಲೆ ನೆಕ್ಸ್ಟ್ ಫ್ರೈಡೇನೇ ಅವ್ನಿಗೆ ಆ್ಯನ್ಯುವಲ್ ಡೇ ಇರೋದಲ್ಲ, ಅದಕ್ಕೆ ಅವಾಗ ಸರಿ ಹೋಗ್ತಾರೆ ಮಕ್ಕಳು ಅಂದ್ಬಿಟ್ಟು ಅಲ್ಲೇ ವಿಜಯನಗರದಲ್ಲೇ ಪ್ರಾಕ್ಟೀಸಿಗೆ ಕರ್ಕೊಂಡೋಗಿದ್ರು. ನಾವು ಮ್ಯಾಮ್ಗೆ ಕಾಲ್ ಮಾಡಿಬಿಟ್ಟು ಅವ್ರ ಪ್ರಿನ್ಸಿಗೆ ನಾವು ಅಲ್ಲೇ ಬಂದು ಕರ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ವಿ. ಇಲ್ಲಾಂದರೆ ಇಲ್ಲಿಗೆ ಬಂದಿದ್ದರೆ ಅಲ್ಲಿ ಇಳಿಸ್ಕೊಳ್ಳೋಕೆ ಯಾರೂ ಇರಲಿಲ್ಲ, ನಮ್ಮ ಮಾವನೂ ಇರಲಿಲ್ಲ, ಅವರು ಊರಿಗೆ ಹೊರ್ಟೋಗಿದ್ರು ಶ್ರೀರಂಗಪಟ್ಟಣಕ್ಕೆ. ಇವತ್ತೇ ಇರಲಿಲ್ವಲ್ಲ ಅಂದ್ಬಿಟ್ಟು ನಾವು ಅಲ್ಲೇ ಕರ್ಕೊಂಬಂದು ಇಸ್ಕೊಂಡ್ವಿ. ಸಿಕ್ಕಾಪಟ್ಟೆ ತರಲೆ ಮಾಡ್ತಾಯಿದ್ದ ಗೈಸ್ ಅಪ್ಪು ಅಲ್ಲೂ. ಸೊ ಅಲ್ಲಿ ಕೆಳಗಡೆ ದಿವ್ಯಕ್ಕ ಏನಾರು ತಿನ್ಕೊಬಂದ್ಬಿಡಿ, ಆಲ್ರೆಡಿ 2 ಗಂಟೆ ಆಗಿಬಿಟ್ಟಿದೆ ಅಂದ್ಬಿಟ್ಟು ಕ್ಯಾಂಟೀನಿಗೆ ಕಳಿಸಿದ್ರು. ಅಲ್ಲಿ ಒಂದು ಸ್ವಲ್ಪ ಊಟ ಮಾಡಿಕೊಂಡು ನಾವು ಹೋದ್ವಿ. ಅಲ್ಲಂತೂ ಫುಲ್ ಎಲ್ಲರೂ ಪರಿಚಯ ಆಗಿರೋದ್ರಿಂದ ಊಟಕ್ಕೆ ಬಂದಾಗೆಲ್ಲ ಎಲ್ಲರೂ ಹೇಗಿದ್ದೀರಾ, ಪೇಯ್ನ್ ಹೇಗಿದೆ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾಯಿದ್ರು. ಮತ್ತು ನಂಗೆ ಅನಸ್ತೇಷಿಯಾ ಕೊಟ್ಟಿದ್ರಲ್ಲ, ಆ ಡಾಕ್ಟರ್ ಕೂಡ ಕೇಳ್ತಾಯಿದ್ರಂತೆ, ಭೂಮಿಕಾ ಹೇಗಿದ್ದಾರೆ, ಪೇಯ್ನೆಲ್ಲ ವಾಸಿ ಆಯಿತಾ ಅಂದ್ಕೊಂಡು. ತುಂಬ ಜನ ಕೇಳ್ತಾಯಿದ್ರು, ಪೇಯ್ನ್ ಅನ್ಕೊ ಬಂದ್ಬಿಟ್ಟಿದ್ದಾರಂತೆ ಭೂಮಿಕಾ ಅಂದ್ಕೊಂಡು ಎಲ್ಲರಿಗೂ ಗೊತ್ತಾಗ್ಬಿಟ್ಟಿತ್ತು ಗೈಸ್ ಆಲ್ರೆಡಿ. ನಾನು ಹಾಸ್ಪಿಟಲ್ಗೆ ಹೋದರೆ ಗೊತ್ತಾಗ್ಬಿಡುತ್ತೆ ಏನಕ್ಕೆ ಬಂದಿದ್ರಂತ, ಒಬ್ರಿಗೊಬ್ರಿಗೆ ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ. ಅಪ್ಪುಗೆ ಸಾಸ್ ಅಂದರೆ ಇಷ್ಟ, ಅದನ್ನು ನಮ್ಮ ಮಮ್ಮಿ ಇಲ್ಲಿ ಕ್ಯಾಂಟೀನಲ್ಲಿ ಫ್ರೈಡ್ ರೈಸ್ ಚೆನ್ನಾಗಿರುತ್ತಂತೆ. ಬಟ್ ನಾನಂತೂ ಏನೂ ಚಾನ್ಸ್ ತೊಗೊಳ್ಳೋದು ಬೇಡ ಅಂದ್ಬಿಟ್ಟು ಲೈಟಾಗಿ ಒಂದು ಸ್ವಲ್ಪ ಅನ್ನ ಸಾಂಬಾರು ತಿಂದೆ. ನಮ್ಮ ಮಮ್ಮಿ ಫ್ರೈಡ್ ರೈಸ್ನ ತಿಂದರು. ನನಗೆ ಆ ಎಣ್ಣೆ ನೋಡಿಬಿಟ್ಟೆ ಭಯ ಆಗ್ತಾಯಿತ್ತು, ಇಷ್ಟೊಂದು ಆಯಿಲ್ ಆಯಿಲ್ ಇದೆಯಲ್ಲ ಅಂತ.
ಎಸ್ ಗೈಸ್, ಇವಾಗ ಮನೆಗೆ ಬಂದ್ವಿ. ಎಸ್, ಅಲ್ಲೇ ಬರ್ಬೇಕಾದ್ರೆ ಹಂಗೆ ಅಪ್ಪು ಫಲೂಡ ಬೇಕು ಅಂತಂದ, ತಗ್ಸ್ಕೊಂಬಂದು ಇವಾಗ ತಿಂತ ಕೂತಿದ್ದಾನೆ. ಏನಾರ ತಕೊಡು ಏನಾರ ತಕೊಡು ಅಂತಿದ್ದ. ಅವ್ನು ಹಂಗೆ ಡೈರೆಕ್ಟ್ ಅಲ್ಲಿಂದನೇ ಕರ್ಕೊಂಡ್ವಿ. ಸೊ ಅಲ್ಲೇ ಹಾಸ್ಪಿಟಲಲ್ಲಿ ಲೇಟಾಗಿತ್ತು ಅಂತ ಅಂದ್ಬಿಟ್ಟು ಅಲ್ಲೇ ಹೆಂಗಿದ್ರು ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಹೋಗಿದ್ದ ಅಲ್ಲಿ. ಅಲ್ಲಿಂದನೇ ಗೋಕುಲಂ ಹತ್ತಿರ ಇದೆ ನಮಗೆ ಅಂತಂದ್ಬಿಟ್ಟು ನಾನೇ ಪಿಕ್ ಮಾಡಿದೆ. ಸೊ ಹಂಗೆ ಬಂದ್ಬಿಟ್ನಲ್ಲ ಅವನು, ಅಲ್ಲೇನು ತಿಂದಿರಲಿಲ್ಲ ಸ್ನ್ಯಾಕ್ಸ್. ಅವನಿಗೆ 11:30ಗೆ ತಿನ್ನಿಸ್ಬಿಟ್ಟಿರ್ತಾರೆ ಸ್ನ್ಯಾಕ್ಸು. ಸೊ ಹಂಗೆ ಬರ್ತಾನೆ, ಹಶ್ವು ಹಶ್ವು ಅಂತಿದ್ದ. ಅಲ್ಲೂ ನಾವು ಕ್ಯಾಂಟೀನಲ್ಲಿ ತಿನ್ಬೇಕಾದ್ರೆ ಅವನೇನು ತಿನ್ನಲಿಲ್ಲ ಕರೆಕ್ಟಾಗಿ. ಒಂದು ಸ್ವಲ್ಪ ಫ್ರೈಡ್ ರೈಸ್ ಜೊತೆ ಸಾಸ್ ಕೊಟ್ಟಿರ್ತಾರಲ್ಲ, ಅದನ್ನು ಒಂಚೂರು ತಿಂದ್ಬಿಟ್ಟು ಸುಮ್ಮನಾಗ್ಬಿಟ್ಟ. ಮತ್ತು ಒಂದು ವಾಟರ್ ಮೆಲನ್ ಜ್ಯೂಸ್ ಕುಡ್ದ ಅಷ್ಟೇ ಅವನು. ಅದಕ್ಕೆ ಬರ್ಬೇಕಾದ್ರೆ ಹೊಟ್ಟೆ ಹಸಿತೈತೆ ಪಾಪ, ಏನಾರ ತಕೊಡು ಅಂತಂದ. ಆಮೇಲಿಂದ ಫಲೂಡ ಅವ್ನಿಗೆ ಹೆಂಗಿದ್ರು ಇಷ್ಟ ಅಲ್ಲ ಅಂತ ಅಂದ್ಬಿಟ್ಟು ಅದನ್ನು ಕೊಡಿಸ್ದೆ, ಕೊಡಿಸ್ಕೊಂಡು ಕರ್ಕೊಂಡು ಬಂದೆ. ಹೋಗಿದ್ದು ಒಳ್ಳೇದೇ ಆಯಿತು. ನಾವು ಇವತ್ತು ಮೆಡಿಕೇಷನ್ಗೆ. ಸೊ ಏನಕ್ಕೆ ಅಂತಂದರೆ ಅವಳಿಗೂ ಪೇಯ್ನ್ ಇತ್ತಲ್ಲ ನೆನ್ನೆ, ಒಂದು ಸ್ವಲ್ಪ ಪೇಯ್ನ್ ಬಂದ್ಬಿಟ್ಟಿತ್ತು. ಸೊ ಹಾಗೆ ಭೂಮಿಗೂ ಕನ್ಸಲ್ಟೇಷನ್ ಅಲ್ಲೇ ಮುಗಿಸ್ಕೊಂಡ್ವಿ. ಅವಳಿಗೆ ಪೇಯ್ನ್ ಇತ್ತಲ್ಲ ಅಂತಂದ್ಬಿಟ್ಟು ಒಂದು ಇಂಜೆಕ್ಷನ್ ಹಾಕಿ ಒಂದು ಸ್ವಲ್ಪ ಟ್ಯಾಬ್ಲೆಟ್ಸ್ನ ಚೇಂಜ್ ಮಾಡಿದ್ರು. ಸೊ ಆ ಇಂಜೆಕ್ಷನ್ ಕೊಟ್ಮೇಲೆ ಅವಳಿಗೆ ಒಂದು ಸ್ವಲ್ಪ ಪೇಯ್ನ್ ಎಲ್ಲ ರಿಲೀಫ್ ಆಯಿತು. ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಓಡಾಡ್ಬೋದು ಅಂತ ಹೇಳ್ತಿದ್ದಾಳೆ. ಪಾಪುದು ಎಲ್ಲ ಬ್ಲಡ್ ಟೆಸ್ಟು ಎಲ್ಲ ಆಯಿತು. ಇನ್ನು ನೆಕ್ಸ್ಟ್ 3 ಡೇಸ್ಗೆ ಮತ್ತೆ ಬರೋಕ್ಕೆ ಹೇಳಿದ್ದಾರೆ. ಸೊ 3 ಡೇಸ್ ಅಂತಂದರೆ ಸ್ಯಾಟರ್ಡೇಗೆ ಮತ್ತೆ ಇಬ್ರಿಗೂ ಒಟ್ಟಿಗೆ ಕನ್ಸಲ್ಟೇಷನ್ ಇದೆ. ಇವಳಿಗೂ ಕನ್ಸಲ್ಟೇಷನು, ಇಬ್ರಿಗೂ ಒಟ್ಟಿಗೆ ಕನ್ಸಲ್ಟೇಷನ್ ಸ್ಯಾಟರ್ಡೆ. ಸೊ ಸ್ಯಾಟರ್ಡೆ ಒಂದಿನ ಹೋಗ್ಬಿಟ್ಟು ತೋರಿಸ್ಕೋಬೇಕು.
ಎಸ್ ಗೈಸ್, ಆ್ಯಕ್ಚುಲಿ ನನಗೆ ಮಾರ್ನಿಂಗ್ ವಾಯ್ಸ್ ಬರ್ತಾ ಇರಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ನೆನ್ನೆ ನೈಟು ನನಗೆ ಆಗಿದ್ದು ನೆನೆಸ್ಕೊಂಡ್ರೆ ಭಯನೇ ಆಗಿದೆ, ಹಂಗೆ ಆಡ್ತಾಯಿದ್ದೆ. ಸೊ ಅಲ್ಲಿ ಕೂತ್ಕೊಂಡ್ಬಿಟ್ಟು ಇದರಲ್ಲಿ ದಿವಾನ್ ಸೆಟ್ ಮೇಲೆ ಇನ್ನೂ ಇಲ್ಲಿ ಸಿಕ್ಕಾಪಟ್ಟೆ ಒಂಥರ ಇಚಿಂಗ್, ಅದು ಏನದು ಕರ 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 ಅನ್ನಂಗೆ ಒಂಥರ ಏನೋ ಅದು ಡಿಫ್ರೆಂಟಾಗಿತ್ತು, ಹಂಗೆ ಆಗ್ತಾಯಿತ್ತು.
ಕೆರ್ತ ಗಂಟ್ಲು ಕೆರ್ತ.
ಸೊ ಅದಕ್ಕೆ ನಾನು ಕೆಮ್ಮಕ್ಕಾಗ್ದೇ ಫುಲ್ಲು ಒತ್ತಾಡಿ ಹೋಗಿದ್ದೀನಿ, ಮಲ್ಕೊಳಕ್ಕೆ ಹೋಗ್ತಿಲ್ಲ, ಎದ್ದೇಳಕ್ಕೆ ಹೋಗ್ತಿಲ್ಲ. ಸೊ ಅಲ್ಲಿ ಕೂತಿದ್ದೀನಿ, ಆದರೆ ಅದರಿಂದ ಎದ್ದೇಳಕ್ಕಾಗ್ತಿಲ್ಲ. ಪ್ರಮೋದ್ ಅವ್ರು ಒಂದು ಕಡೆ ಓಡ್ತಾರೆ, ನಮ್ಮ ಮಮ್ಮಿ ಒಂದು ಕಡೆ ಓಡ್ತಾ ಇದ್ದಾರೆ. ಫುಲ್ಲು ಭಯ ಅಲ್ವಾ ಗೈಸ್, ಸ್ಟಿಚ್ಗೆ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ಅಂದ್ಬಿಟ್ಟು. ಆಮೇಲೆ ಒಂದು ಲೋಟ ಕಷಾಯ ಮಾಡಿಕೊಟ್ರು, ಅದು ಕುಡಿದ್ಮೇಲೆ ಮತ್ತೆ ಇನ್ನೊಂದು ಸಲ ಬಂತಲ್ವಾ, ಆಮೇಲೆ ಇನ್ನೂ ಒಂದು ಲೋಟ ಕಷಾಯ ಕುಡಿದು ಮಲ್ಕೊಂಡೆ.
ಕಲ್ ಸಕ್ಕರೆ ತಿಂದು.
ಫುಲ್ಲು ಲಾಕ ಹೋಗಿತ್ತು ಹೊಟ್ಟೆ ಫುಲ್ಲು,
ಸಕ್ಕರೆ ತಿಂಡಿ.
ನರಗಳೆಲ್ಲ ಒಳ್ಳೆ ಸಿಂಕ್ ಆದಂಗೆ ಆಗಿಬಿಟ್ಟು ಲಾಕ್ ಆಗಿತ್ತು. ಆಮೇಲೆ ಏನು ಮಾಡಬೇಕು ಗೊತ್ತೇ ಆಗ್ದಂಗೆ ನಾನು ಹಂಗೂ ಪಾಪಕ್ಕೆ ತೋರ್ಸೋಕೆ ಹೋಗ್ತೀವಲ್ಲ, ಹೇಳೋಣ ಬೇಡವಾ, ನಮ್ಮ ಡಾಕ್ಟ್ರ್ ಕನ್ಸಲ್ಟೇಷನ್ ಮಾಡೋಣ ಬೇಡವಾ ಅಂದ್ಕೊಂಡೆ ಹೋದೆ. ಅಲ್ಲಿ ಹೋದ್ಮೇಲೆ ದಿವ್ಯಾ ಸಿಸ್ಟರ್ಗೂ ಅಂಕಿತಾ ಸಿಸ್ಗೂ ಹೇಳ್ಬಿಟ್ಟೆ. ಸೊ ಅವರು ಇಷ್ಟೊಂದು ಪೇಯ್ನ್ ಇದೆ ನಿಮಗೆ, ಕೂರಕ್ಕೂ ಆಗ್ತಿಲ್ಲ, ಬೆಟರ್ ಒಂದು ಸಲ ಡಾಕ್ಟರ್ಗೆ ಕನ್ಸಲ್ಟ್ ಮಾಡಿ ಅಂದರು. ಸೊ ಅಲ್ಲಿ ಮ್ಯಾಮು ಮಲ್ಕೊಳ್ಳಿ ಅಂತ ಇದ್ದಾರೆ. ಗೈಸ್, ನನಗೆ ಆಗ್ತಾನೇ ಇಲ್ಲ. ನಾನು ನೋಡ್ಬಿಟ್ಟು ಮ್ಯಾಮು ಬಾಬಾ ಅವ್ರಿಗೆ ಒಂಥರ ಆಗೋಯ್ತು, ಬೇಜಾರಾಗ್ಬಿಟ್ಟು ಇಷ್ಟೊಂದು ಪೇಯ್ನ್ ಇದೆಯಲ್ಲ ಅಂದ್ಬಿಟ್ಟು ತಕ್ಷಣ ನನಗೆ ಆವಾಗ ಎಮರ್ಜೆನ್ಸಿ ಕಳಿಸಿ ಇಂಜೆಕ್ಷನ್ ಹಾಕ್ಸಿ, ನೀವು ಅಲ್ಲೇ ಇರಿ, ನಾನು ಅಲ್ಲಿಗೆ ಒಂದು ಚೆಕಪ್ ಮಾಡ್ತೀನಿ ಅಂತ ಅಂದು. ಆಮೇಲೆ ಇಂಜೆಕ್ಷನ್ ಕೊಟ್ಮೇಲೆ ನಾನೇ ಫೀಲ್ ಬೆಟರ್ ಅನ್ನಂಗೆ ಆಯಿತು. ಅವಾಗ ನಾನೇ ಎದ್ದು OPDಗೆ ಹೋಗಿ ತೋರಿಸ್ಕೊಂಡೆ. ಆ್ಯಂಡ್ ನಾನೇ ಮಲ್ಕೊಳ್ಳೋಷ್ಟು ಶಕ್ತಿ ಕೊಡ್ತು ಆ ಇಂಜೆಕ್ಷನ್ನು. ಆ ಥರ ಆಗಿತ್ತು ಕಥೆ ನಂದು. ಅದಕ್ಕೆ ಬೆಳಗ್ಗೆ ವಾಯ್ಸ್ ನಂದು ಬರ್ತಾ ಇರಲಿಲ್ಲ, ಆಮೇಲೆ ಚೆನ್ನಾಗಾಯಿತು. ಅದಕ್ಕೆ ಮ್ಯಾಮ್ ಹೇಳಿದ್ದಾರೆ, ನೀವು ಆದಷ್ಟು ವಾಕ್ನ ಮಾಡಬೇಕು, ಮಲ್ಕೋಬೇಡಿ ಅಂತ. ಇನ್ನೊಂದು, ಈ ಬೆಡ್ನ ನಾವು ತೆಗ್ದಾಕ್ಬಿಟ್ಟಿದ್ದೀವಿ ಗೈಸ್. ಏನಕ್ಕೆ ಅಂದರೆ ಇದು ತುಂಬ ಹೈಟ್ ಇದೆ. ನಮ್ಮ ಮಂಚದ ಹತ್ತಬೇಕು ಅಂದರೆ ನಮ್ಮ ಮಂಚದ ಮೇಲೆ ಇದು ತುಂಬ ಕಾಲಲ್ಲೇ ಹತ್ತಾಕಕ್ಕೆ ಆಗ್ತಿರ್ಲಿಲ್ಲ ಅಂದ್ಬಿಟ್ಟು ನಾನು ಇದನ್ನು ಮತ್ತೆ ತೆಗೆಸ್ಬಿಟ್ಟು ನಾರ್ಮಲ್ ಬೆಡ್ ಹಾಕ್ಸ್ಕೊಂಡಿದ್ದೀನಿ. ಸೊ ಆಮೇಲೆ ಹಾಕೊಳ್ಳೋಣ, ಸ್ವಲ್ಪ ದಿನ ಆಗಲಿ ಅಂದ್ಬಿಟ್ಟು. ಈ ಥರ ಆಯಿತು ಕತೆ ಗೈಸ್. ಅಪ್ಪ, ಎಷ್ಟು ಅಂದರೆ ಎಷ್ಟು ಅಷ್ಟೇ ಕಟ್ಟಲ್ಲಿದ್ದು ಅಷ್ಟೇ ಇದಾಗಿರಬೇಕು. ಚೂರು ಏನಾದ್ರು ವೇರಿಯೇಷನ್ ಆಯಿತು ಅಂದರೆ ಮುಗೀತು. ಮ್ಯಾಮ್ ಹೇಳಿದ್ದಾರೆ, ಕೆಮ್ಮಂದರೆ ನೀವು ಟೈಟಾಗಿ ಇಟ್ಕೊಂಡು ಕೆಂಬೋದು, ಏನೂ ಪ್ರಾಬ್ಲಮ್ ಆಗಲ್ಲ ಅಂತ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ದೀರಾ ಯಾವ ಹಾಸ್ಪಿಟಲ್ ಅಂತ, ನಾನು ಹೇಳ್ತಾನೆ ಇದ್ದೀನಿ ಕಾಂಗ್ರೋ ಕೇರ್ ಅಂತ. ಸೊ ಅಮೌಂಟೆಲ್ಲ ನೀವು ಅಲ್ಲೇ ಹೋಗಿ ವಿಚಾರಿಸಿದ್ರೆ ಗೊತ್ತಾಗುತ್ತೆ ಪ್ಯಾಕೇಜ್ ಎಲ್ಲ. ನಾನು ತೋರಿಸ್ತಾ ಇರೋ ಡಾಕ್ಟರ್ ಬಂದು ವೀಣಾ ಕೀರ್ತಿ ಅಂತ. ತುಂಬ ಫ್ರೆಂಡ್ಲಿ, ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ನಾನು ಒಂಚೂರು ಆಗಲ್ಲ ಅಂತ ಹೋದ್ರೂ ಅವರೇ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಖುಷಿ ಖುಷಿಯಿಂದ ಹೋದರೆ ಮಾತ್ರ ಅವ್ರಿಗೆ ಇಷ್ಟ ಆಗೋದು, ಈ ಥರ ಹೋದರೆ ಅವ್ರಿಗೆ ಇಷ್ಟ ಆಗಲ್ಲ. ಮತ್ತು ಈಗ ಸ್ಯಾಟರ್ಡೆ ಹೋದಾಗ ನನಗೆ ವಾಟರ್ ಪ್ರೂಫ್ದು ಒಂದು ಬ್ಯಾಂಡೇಜ್ ಹಾಕಿದ್ದಾರೆ. ಸೊ ಅದನ್ನ ರಿಮೂವ್ ಮಾಡ್ತಾರೆ, ಇನ್ನೂ ನಂಗೆ ರಿಮೂವ್ ಮಾಡಿಲ್ಲ. 7 ಡೇಸ್ ಮೇಲೆ ಆಗಬೇಕು ಅಂದಿದ್ರು. ಮಂಡೇ ಹೋಗಬೇಕಿತ್ತು, ಅವರು ಬೇಡ ನಿಮಗೆ ತೆಗೆದ್ರೆ ಸ್ವಲ್ಪ ಫ್ರೀ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ಫ್ರೈಡೇ ಅವು ನಮ್ಮ ಗೊಂಬೆಗೂ ಕನ್ಸಲ್ಟೇಷನ್ ಇದೆ, ನನಗೂ ಇದೆ. ಸೊ ನೋಡೋಣ, ಅವಳದು ಕಣ್ಣು ಸ್ವಲ್ಪ ಎಲ್ಲೋ ಇದೆಯಲ್ಲ, ಅದೇ ಮಕ್ಕಳು ಕಾಮನ್ ಅದು ಜಾಂಡೀಸ್ ಆ ಥರ ಬರೋದು ಕಾಮನ್ನು. ಸೊ ಇವತ್ತು ಅದೇ ಒಂದು ಸ್ವಲ್ಪ ಜಾಸ್ತಿ ಇದೆ. ಹಂಗೂ ಅವರು ಫೋಟೋಥೆರಪಿಗೆ ಅಡ್ಮಿಟ್ ಮಾಡಿ ಅಂದರು. ಸೊ ಏನಿಲ್ಲ, ಒಂದು 3 ಡೇಸ್ ನೋಡೋಣ, ನಾವೇ ಮನೇಲಿ ನೋಡಿಕೊಂಡು ಆಮೇಲೆ ಬೇಕಾದರೆ ಸ್ಯಾಟರ್ಡೆ ಹೋಗ್ತೀವಲ್ಲ, ಅವಾಗ ಏನಾದ್ರು ಜಾಸ್ತಿ ಆಯಿತು ಅಂದರೆ ಒನ್ ಡೇ ಅಡ್ಮಿಟ್ ಮಾಡಿಕೊಂಡು ಫೋಟೋಥೆರಪಿನ ಕೊಡ್ಸೋಣ ಅಂದ್ಕೊಂಡಿದ್ದೀವಿ. ಇವಾಗ ಫೀಡೆಲ್ಲ ಚೆನ್ನಾಗಿ ಕೊಡ್ತಾ ಇದ್ದೀನಿ. ಅವಳು ಏನಂದರೆ ಗೈಸ್, ನಿದ್ದೆ ಎದ್ದೇಳೋದೇ ಇಲ್ಲ, ಫೀಡು ತೊಗೊಳ್ಳಲ್ಲ. ಬೆಳಗ್ಗೆನೂ ಮಲ್ಕೋತಾಳೆ, ಸ್ವಲ್ಪ ಹೊತ್ತು ಆಟ ಆಡ್ತಾಳೆ, ನೈಟ್ ಅಂತೂ ಎದ್ದೇಳೋದೇ ಇಲ್ಲ ಅವಳು. ಸೇಮ್ ನಾವು ಹೆಂಗೆ ಮಲ್ಕೊಂಡು ಬೆಳಗ್ಗೆ ಎದ್ದೇಳ್ತೀವಿ ಹಂಗೆ ಎದ್ದೇಳ್ತಾಳೆ. ಅಷ್ಟು ಸಿಕ್ಕಾಪಟ್ಟೆ ನಿದ್ದೆ. ಪ್ರಮೋದ್ ಅವ್ರು ಅಂತ ಇದ್ರು, ಸೇಮ್ ನೀನೇನೇ ನಿದ್ದೆಲಿ ನೀನು ಕುಂಭಕರ್ಣಿ ಥರ ನಿದ್ದೆ ಮಾಡ್ತೀಯ, ಅದಕ್ಕೆ ಅವಳು ಹಂಗೆ ನಿದ್ದೆ ಮಾಡ್ತಾ ಇದ್ದಾಳೆ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ಇವತ್ತಿನ ಕತೆ ಹಿಂಗಾಗಿತ್ತು ನಂದು. ನೆನ್ನೆ ನೈಟ್ ಗೈಸ್, ಕೊಡಕೈ, ನಿನ್ನೆ ನೈಟ್ ಆ ಕತೆ ಆಗಿತ್ತು ನಂದು. ಅಪ್ಪ.
ಇವನ್ ಕತೆ.
ಸ್ವಲ್ಪ ಇವನಂತೂ ತುಂಬ ತೀಟೆ. ಲೋ, ಈ ಕಡೆ ಬಾರೋ.
ಇವನು ಈಗ ನೆನ್ನೆ ತಂದಿದ್ದು ಮಹಾಲಕ್ಷ್ಮಿ ಸ್ವೀಟ್ಸಲ್ಲಿ ತಂದಿದ್ದು ಸ್ವೀಟ್ ಎಲ್ಲ ತಿಂದ್ಬಿಟ್ಟು ಹೊಟ್ಟೆ ನೋವು ಅಂತವನೇ ಈಗ.
ಅಯ್ಯೋ ನೋಡಿ, ಕ್ಯಾಶ್ ಬರ್ಫಿ ಫುಲ್ ಖಾಲಿನಾ?
ಅದೇನು ಮಾಡಿದ ಕೊಡಕ ಹೋಯ್ತಾ
ನಾನು ಯಾರು ಬಂದರೆ ಕೊಡೋದಕ್ಕಾಗಲಿ ಅಂತಂದ್ಬಿಟ್ಟು ಸ್ವೀಟ್ಸ್ಗಳು
ಇನ್ನೊಂದು ಐತೆ, ಫುಲ್ ಐತೆ, ಫುಲ್.
ಹಾಂ.
ತಂದಿಟ್ರೆ, ಸೊ ಹೋಗಿ ಬಂದು ಹೋಗಿ ಬಂದು ಆ ಸ್ವೀಟ್ಸ್ ಎಲ್ಲ ತಿಂದ್ಬಿಟ್ಟು.
ತಿಂದು ಫುಲ್ ಹೊಟ್ಟೆ ನೋವು ಅದು ಇದು ಅಂದ್ಕೊಂಡು ಕೈಯನ್ನ ದಿಕ್ಸ್ಕೊಂಡು ಓಡಾಡ್ತಾ ಇದ್ರು. ಇವು ಪಾಪು.
ಕೈ ಇಟ್ಕೊಂಡಿರೋದು ಮನೇಲಿ ಗೊತ್ತಾಗಲ್ಲ.
ಇವು ಏನಾರು ಮಾಡ್ಬಿಡ್ತೀಯ ಕಣಪ್ಪು. ನೋಡಿ ಎಷ್ಟು ತುಂಟ ಇವನು.
ಐ ಅಲ್ಲಿ.
ನನಗೆ ಓಡಾಡೋಕೆ ಆಗಲ್ವಲ್ಲ ಗೈಸ್, ಅದಕ್ಕೆ ಅವನು ಹಂಗೆ ಮಾಡ್ತಾನೆ. ಅಪ್ಪು, ನಿಜವಾಗ್ಲೂ ಹೊಡೆದ್ಬಿಡ್ತೀನಿ, ಯಾವ್ದ್ರಲ್ಲಿ ಹೊಡ್ತೀನಿ ಅಂತ ಹೇಳಿದ್ನಲ್ಲ ಅವಾಗಲೇ.
ಯಾವ್ದ್ರಿ?
ಹೇಳ್ತೀನಿ ವೀಡಿಯೋ ಕಟ್ಟಾದ್ಮೇಲೆ.
ಓಡು.
ಸೊ ಎಸ್ ಗೈಸ್, ಈ ವಿಡಿಯೋ ಇಷ್ಟೇ ಇವತ್ತಿನ ವಿಡಿಯೋ.
ಓಡುವಂತೆ ನೋಡಿ ಹೆಂಗೆ ಇದು ಮಾಡ್ತಾರೆ.
ಆ್ಯಂಡ್ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಅಂತೀರ, ಬಟ್ ನಾನು ರೆಸ್ಟ್ ಮಾಡೋದಕ್ಕಿಂತ ಸಿ ಸೆಕ್ಷನ್ ಆದವರು ಅತೀ ಓಡಾಡೋದೇ ಇಂಪಾರ್ಟೆಂಟು.
ಚೇರಂಗಿದೆಯಾ ಬಟ್ಲದ ತಗೋಬೇಕು ಕಬ್ಬಿಯಲ್ಲಿ.
ನಾರ್ಮಲ್ ಡೆಲಿವರಿ ಆದವ್ರಿಗೆ ರೆಸ್ಟ್ ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ನಮಗೆ ವಾಕ್ ಮಾಡೋದು ಇಂಪಾರ್ಟೆಂಟು. ಸೊ ಅದಕ್ಕೆ ಆದಷ್ಟು ವಾಕ್ ಮಾಡಲೇಬೇಕು ಅಂದಿದ್ದಾರೆ, ಅದಕ್ಕೆ ವಾಕ್ ಮಾಡ್ತಾನೇ ಇದ್ದೀನಿ. ಮಲಗಿದೆ ಎದ್ದೆ ನಾನು ಆವಾಗಲೇ. ಸೊ ಇವಾಗೆಲ್ಲ ಟ್ಯಾಬ್ಲೆಟೆಲ್ಲ ನುಂಗಿ ಮಲ್ಕೋಬೇಕು. ಸೊ ಎಸ್ ಗೈಸ್, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್, ನಿಮ್ಮೆಲ್ಲರ ಕಮೆಂಟ್ಸ್ಗೆ thank you so much. ಹೇಳೋಕ್ಕೆ ಆಗಿರಲಿಲ್ಲ, ಅದೊಂದು ಸ್ವಲ್ಪ ಆರಾಮಾಗೆಲ್ಲ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ನಗು ಬಂದ್ರೂ ನೋವಾಗ್ತಿತ್ತು, ಸೊ ಈಗೆಲ್ಲ ಆರಾಮಾಗಿ ಸ್ವಲ್ಪ ನಗ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂಸ್ ವ್ಲಾಗ್ ಬರುತ್ತೆ guys, don't worry, because 2 days ಮಾತ್ರ ನಾನು ಏನೋ ಗ್ಯಾಪ್ ಕೊಟ್ಟಿದ್ದೆ ಅಷ್ಟೇ. ಕಂಟಿನ್ಯೂಸ್ ನಾನು ಮಾಡಲಿಲ್ಲ ಅಂದರೂ ಪ್ರಮೋದ್ ಅವ್ರು ಮಾಡೇ ಮಾಡ್ತಾರೆ.
ಅದು ಅಭ್ಯಾಸ ಆಗಿಬಿಟ್ಟಿದೆಲ್ಲ ನಮಗೆ, ಡೈಲಿ ಮಾಡಿ ಮಾಡಿ ಒಂದಿನ ಮಿಸ್ ಆದರೆ ಅಯ್ಯೋ ನಾವು ಯಾರನ್ನೋ ಮಿಸ್ ಮಾಡ್ಕೋತಾ ಇದೀವಲ್ಲ ಅನ್ನೋ ಫೀಲ್ ಆಗುತ್ತೆ ಅಲ್ವ ರೀ?
ಹೌದು. ಮತ್ತು ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ನನಗೂ ಮೆಸೇಜ್ ಮಾಡಿದ್ದಾರೆ, ಯಾವ ಹಾಸ್ಪಿಟಲ್ಲು, ಏನು ಪ್ಯಾಕೇಜು, ನಾವು ತೋರಿಸ್ಬೇಕಾಗಿತ್ತು ಹೇಳಿ ಅಂತ. ಸೊ ಅವ್ರಿಗೆಲ್ಲ ಏನು ಹೇಳ್ತೀರಾ?
ಪ್ಯಾಕೇಜ್ದು ನೆಕ್ಸ್ಟ್ ವ್ಲಾಗ್ ಅದನ್ನೇ ಮಾಡೋಣ. ಸೊ ನನಗೂ ಹಾಸ್ಪಿಟಲಲ್ಲಿ ತುಂಬ ಜನ ಕೇಳಿದ್ರು ಎಷ್ಟಾಯಿತು 5 ದಿನ ಅಂದ್ವಲ್ಲ ಪಾಪುಗೆ. ಗೊಂಬೆ ಅಂತೂ ಬಂದು ಬಂದು ಎಲ್ಲರೂ ನೋಡ್ತಾ ಇರಲು, ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಮೂಗು, ಎಷ್ಟು ಚೆನ್ನಾಗಿದೆ ಪಾಪು ಅಂದ್ಕೊಂಡು ಎಲ್ಲರೂ ನಾವು ಎತ್ಕೋತೀವಿ ಕೊಡಿ, ನಾವು ಎತ್ಕೋತೀವಿ ಕೊಡಿ ಅಂದ್ಕೊಂಡು. ಸೊ ನಾವು ಅಷ್ಟು ಅಲೋ ಮಾಡೋಕ್ಕೆ ಹೋಗಲಿಲ್ಲ ಎತ್ಕೊಳ್ಳೋಕ್ಕೆ. ಡಾಕ್ಟರ್ ಕರಿತಾ ಇದ್ದಾರೆ, ಅಲ್ಲಿ ಕರಿತಾ ಇದ್ದಾರೆ, ಇಲ್ಲಿ ಕರಿತಾ ಇದ್ದಾರೆ, ಎತ್ಕೊಂಡು ಓಡೋಗ್ಬಿಡ್ತಾ ಇದ್ವಿ. ಸೊ ಪ್ಯಾಕೇಜ್ ಬಗ್ಗೆ ಗೈಸ್ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಖಂಡಿತ ನಾವು ಶೇರ್ ಮಾಡ್ತೀವಿ. ಪ್ರಮೋದ್ ಅವ್ರು ನೆಕ್ಸ್ಟ್ ವ್ಲಾಗ್ ಅದೇ ಆಗಿರುತ್ತೆ. ಅಷ್ಟೇ, ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ. I hope video ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye.